ಆರ್ತ್ ಮೂವರ್ಸ್ ಕಾರ್ಮಿಕರ ಗೃಹ ನಿರ್ಮಾಣ ಸಹಕಾರ ಸಂಘ ಕೋಲಾರ ವಾರ್ಷಿಕ ಮಹಾಸಭೆ 2024-25. ಕೋಲಾರ ನಗರದ ಸಿ ಬೈರೇಗೌಡ ನಗರದಲ್ಲಿರುವ ಶ್ರೀ ಕೃಷ್ಣ ದೇವಾಲಯದಲ್ಲಿ ಅರ್ತ್ ಮೂವರ್ಸ್ ಕಾರ್ಮಿಕರ ಗೃಹ ನಿರ್ಮಾಣ ಸಹಕಾರ ಸಂಘ ಕೋಲಾರ ಅವರ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಉಪಾಧ್ಯಕ್ಷರಾದ ಎಂ ಶ್ರೀರಾಮಪ್ಪರವರು ಕಾರ್ಯಕಾರಿ ಮಂಡಳಿಯವರಿಗೆ ಸ್ವಾಗತ ಕೋರಿ ಮುಂದಿನ ಯೋಜನೆಗಳಿಗೆ ಸಭೆಗೆ ಶುಭ ಕೋರಿದರು. ಅಧ್ಯಕ್ಷರಾದ ಎನ್ ದೇವರಾಜ್ ಮಾತನಾಡಿ, ಮೊದಲನೇ ಹಂತ, ಎರಡನೇ ಹಂತ ಇದ್ದು ಮೂರನೇ ಹಂತ ಶೀಘ್ರ. ಬಿಇಎಂಎಲ್ ಹೌಸಿಂಗ್ ಸೊಸೈಟಿ ಕಟ್ಟಿದಾಗ ನಿವೇಶನಗಳ ದರ ಕಡಿಮೆ ಇತ್ತು. ಇಂದು ಚದುರ ಅಡಿ 6,000ಕ್ಕೆ ಮುಟ್ಟಿದೆ. ನಾವು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಸಂಘದ ವತಿಯಿಂದ ಸುಸಜ್ಜಿತ ಲೇಔಟ್ ನಿರ್ಮಿಸುವ ಗುರಿ ಹೊಂದಿದ್ದೇವೆ. ಸೊಸೈಟಿ ಉತ್ತಮವಾಗಿ ಮುನ್ನಡೆಯುತ್ತಿದ್ದು ನಿಮ್ಮ ನಂಬಿಕೆಗೆ ಅರ್ಹ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿದ್ದು ಆರ್ಥಿಕವಾಗಿ ಸಂಘ ಬೆಳೆಯಬೇಕಾಗಿದೆ ಎಂದರು. ನಿರ್ದೇಶಕರಾದ ಜಿಎಸ್ ಗೋಪಾಲಕೃಷ್ಣ ಮಾತನಾಡಿ, ಬೇತಮಂಗಲದಲ್ಲಿನ 16 ಎಕರೆ ಜಮೀನಿನಲ್ಲಿ ಸೈಟ್ ವಿಂಗಡಣೆಗೆ ಸಂಘ ನಿರ್ಧರಿಸಿತ್ತು. ಕಾರಣಾಂತರಗಳಿಂದ ಈ ಯೋಜನೆ ಬಹುತೇಕ ನಿಂತು ಹೋಗಿದ್ದು ಸಂಬಂಧಪಟ್ಟವರ ಬಳಿ ಹಣ ಹಿಂಪಡೆದು ಪಾವತಿದಾರ ಸದಸ್ಯರುಗಳಿಗೆ ಹಿಂತಿರುಗಿಸಿದ್ದು ನೂತನ ಯೋಜನೆಯಲ್ಲಿ ಎಲ್ಲರಿಗೂ ಅವಕಾಶ ದೊರೆಯುತ್ತದೆ ಎಂದರು. ಗಾಜಲದಿನ್ನೆಯಲ್ಲಿರುವ ನಿವೇಶನಗಳ ಬೆಲೆ ಬಹಳಷ್ಟು ಏರಿಕೆಯಾಗಿದ್ದು ಸಂಘದ ವತಿಯಿಂದ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲಾಗಿದ್ದು ಹಂತ ಹಂತವಾಗಿ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಸದಸ್ಯರು ಮಾತನಾಡಿ, ಮುಂದಿನ ಲೇಔಟ್ ಯೋಜನೆಗಳನ್ನು ರೂಪಿಸುವಾಗ ಕಾನೂನು ತಜ್ಞರೊಂದಿಗೆ ಚರ್ಚಿಸಿ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡು ಪೂರ್ವಾಪರಗಳನ್ನು ಗಮನಿಸಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಿ ಎಂದು ಸಲಹೆ ನೀಡಿದರು. ನಿರ್ದೇಶಕರಾದ ಆಂಜಿನಪ್ಪ ಮಾತನಾಡಿ, ವರಮಾನವಿಲ್ಲದೆ ಕೇವಲ ಖರ್ಚುಗಳನ್ನಷ್ಟೇ ತೋರಿಸಲಾಗಿದೆ. ಫಂಡ್ ಎಂದು ಠೇವಣಿ ಇಟ್ಟಾಗ ಆರ್ಥಿಕವಾಗಿ ಸಂಘದ ಕಾರ್ಯಕ್ರಮಗಳನ್ನು ಮುಂದುವರಿಸಬಹುದೆಂದರು. ನಿರ್ದೇಶಕರಾದ ಎಂ ನಾರಾಯಣಸ್ವಾಮಿ ಮಾತನಾಡಿ, ನೋವಿನ ಸಂಗತಿಯೆಂದರೆ ಸುಮಾರು 200ಕ್ಕೂ ಹೆಚ್ಚು ಸದಸ್ಯರ ಸಂಖ್ಯೆ ಹೊಂದಿರುವ ಸಂಘ ನಮ್ಮದಾಗಿದ್ದು ಇಂದು ಬೆರಳೆಣಿಕೆಯಷ್ಟು ಮಂದಿ ಸೇರಿದ್ದಾರೆ. ಹೀಗಿದ್ದರೆ ಏನು ಚರ್ಚೆ ನಡೆಯುತ್ತದೆ, ಯಾವ ರೀತಿ ನಿರ್ಣಯಗಳನ್ನು ಕೈಗೊಳ್ಳುವುದೆಂದು ಪ್ರಶ್ನಿಸಿದರು. ಸಭೆಯಲ್ಲಿ ನಿರ್ದೇಶಕರುಗಳಾದ ಕ್ಯಾರ್ ನಾಗರಾಜ್, HC Diwakar, KG Nagarajappa, Darthi Florence, Vijayalakshmi Narayana Reddy, Ashwath Narayanagowda ಮತ್ತು ಸದಸ್ಯರು ಹಾಜರಿದ್ದರು.
ಓಕೆ ಸರ್, ಶುಭವಾಗಲಿ.